Hi hello ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕೆ ಎಸ್ ಮರುಪರೀಕ್ಷೆಯ ವಿಚಾರದಲ್ಲಿ ನ್ಯಾಯಾಲಯದ ಮೊರೆ ಹೋಗಿರುವಂಥ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳ ಪ್ರಕರಣದ ಬಗ್ಗೆ ನಿಮಗೆ ತುಂಬ ಆತುರತೆ ಇದೆ ಆ್ಯಂಡ್ ಆ ವಿಷಯದ ಬಗ್ಗೆ ತಿಳ್ಕೊಳ್ಬೇಕು ಅಂತ ಇವತ್ತು ಬೆಳಗ್ಗೆಯಿಂದ ತುಂಬ ಜನ ಕೂಡ ಕಮೆಂಟಲ್ಲಿ ಕೇಳ್ತಾ ಇದ್ರಿ. ಆ್ಯಂಡ್ ಅದರ ಜೊತೆ ಈ ಒಂದು ಇಪ್ಪತ್ತೇಳನೇ ತಾರೀಕು ಅಂದರೆ ಇವತ್ತು ಸಿ ಎಸ್ ಅವ್ರದ್ದು ಒಂದು ಮೀಟಿಂಗ್ ಇತ್ತು ಕೆ ಪಿ ಎಸ್ ಸಿಯ ಎಲ್ಲ ಕಾರ್ಯದರ್ಶಿಗಳ ಮೀನ್ಸ್ ಕಾರ್ಯದರ್ಶಿ ಮತ್ತು ಸದಸ್ಯರ ಜೊತೆ. ಸೊ ಆ ಮೀಟಿಂಗದ್ದು ಏನು ವಿಚಾರ ಆ್ಯಂಡ್ ಏನೆಲ್ಲ ವಿಷಯ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ತುಂಬ ಜನ ಕೇಳ್ತಾ ಇದ್ರಿ. ಮೊದಲನೇದಾಗಿ ಈ ಕೋರ್ಟ್ ಪ್ರಕರಣದ ಬಗ್ಗೆ ಇವತ್ತು ಯಾವುದೇ ಹಿಯರಿಂಗ್ ನಡೆದಿಲ್ಲ. ಸೊ ಅದ್ರ ಕೇಸ್ ಸ್ಟೇಟಸ್ಸು ಏನಿದೆ ಅನ್ನೋದನ್ನು ನಾನು ಕೂಡ ನಾನು ನಿಮಗೆ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ತೀನಿ. ಸೊ ಕೇಸ್ ನಂಬರ್ ಆಗಿರ್ಬೋದು, ಇನ್ನಿತರ ವಿಚಾರಗಳು. ಈಗ ಆಲ್ರೆಡಿ ಶ್ರೀಕೃಷ್ಣ ಅವರು ಈ ಒಂದು ಪ್ರಕರಣ ವಿಶೇಷವಾಗಿ ನ್ಯಾಯಾಲಯದ ವಿಚಾರವನ್ನು ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡು ಎಲ್ಲ ಅಭ್ಯರ್ಥಿಗಳ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಆಲ್ರೆಡಿ ಅವರು ಕೇಸ್ ಕೂಡ ಫೈಲ್ ಮಾಡಿದ್ದಾರೆ ಆ್ಯಂಡ್ ಅವರೇ ಮುಖ್ಯ ಅರ್ಜಿದಾರರಾಗಿ ಈ ಒಂದು ಪ್ರಕರಣದಲ್ಲಿ ಇದ್ದಾರೆ. ಸೊ ಖಂಡಿತವಾಗಿಯೂ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ನ್ಯಾಯಾಲಯದಿಂದ ನ್ಯಾಯ ಸಿಗುವಂಥ ಎಲ್ಲ ಒಂದು ಭರವಸೆ ಆಗಿರ್ಬೋದು ಆ್ಯಂಡ್ ಅಲ್ಲಿ ಇರ್ತಕ್ಕಂಥ ಮೇಜರ್ ಪಾಯಿಂಟ್ಸ್ಗಳನ್ನು, ಇವೆಂಟ್ಸ್ ಏನೇನಿದೆ ಅದೆಲ್ಲ ನೋಡಿದ್ರೆ ಖಂಡಿತವಾಗಿಯೂ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಏನಾದರೂ ಒಂದು ನ್ಯಾಯಾಲಯದಿಂದ ನ್ಯಾಯ ಸಿಗುತ್ತೆ. ಹಾಗೆ ಸರ್ಕಾರ ಕೂಡ ಈ ವಿಷಯವನ್ನು ತುಂಬ ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಬಟ್ ಪ್ರತಿಭಟನೆ ಆದಮೇಲೆ ಈ ವಿಚಾರದ ಬಗ್ಗೆ ಸಿ ಎಸ್ ಅವರ ಜೊತೆ ಇಪ್ಪತ್ತೇಳನೇ ತಾರೀಕು ಮೀಟಿಂಗ್ ಇದೆ ಅನ್ನೋ ಒಂದು ಮಾಹಿತಿ ಇತ್ತು. ಬಟ್ ಮೀಟಿಂಗ್ ಮತ್ತೆ ಈ ಹಿಂದೆ ಇದ್ದ ಮೀಟಿಂಗ್ ಇವತ್ತಿಗೆ ಪೋಸ್ಟ್ಪೋನ್ ಆಗಿತ್ತು. ಬಟ್ ಇವತ್ತು ಕೂಡ ಯಾವುದೇ ಮೀಟಿಂಗ್ ನಡೆದಿಲ್ಲ. ಸೊ ಅಗೇನ್ ಇದು ಕೂಡ ಪೋಸ್ಟ್ಪೋನ ಏನು ಅನ್ನೋ ವಿಚಾರದ ಬಗ್ಗೆ ಇನ್ನೂ ಕೂಡ ಯಾವುದೇ ಕ್ಲಾರಿಟಿ ಸಿಕ್ಕಿಲ್ಲ. ಬಟ್ ಈ ಹಿಂದೆ ಭಾಷಾಂತರ ವಿಷಯದಲ್ಲಿ ಆಗಿದ್ದಂಥ ಲೋಪದೋಷಗಳಿಗಿಂತ ಹೆಚ್ಚು ಪ್ರಶ್ನೆಗಳು ಲೋಪದೋಷ ಕಂಡುಬಂದಿದ್ದರೂ ಕೂಡ ಈ ಬಾರಿ ಕೆ ಪಿ ಎಸ್ ಸಿಯಿಂದ ಆಗಿರ್ಬೋದು ಅಥವಾ ಮಾನ್ಯ ಸರ್ಕಾರದಿಂದ ಯಾವುದೇ ನಿರ್ಧಾರ ಇನ್ನೂ ಕೂಡ ಪ್ರಕಟ ಆಗಿಲ್ಲ. ಇದು ಕೂಡ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಬಹುದೊಡ್ಡ ಒಂದು ಹಿನ್ನಡೆಯಾಗಿದೆ. ಇನ್ನು ಎಲ್ಲರೂ ಕೂಡ ಮುಖ್ಯ ಪರೀಕ್ಷೆಯ ತಯಾರಿಯ ವಿಚಾರವನ್ನು ಈಗ ಮಾಡಿಕೊಂಡಿರೋದ್ರಿಂದ ಈ ಒಂದು ಗೊಂದಲದಲ್ಲಿ ಹಲವಾರು ಜನ ಇದ್ದೀರಾ. ಏನಾಗುತ್ತೆ, ರೇಷಿಯೋ ಇನ್ಕ್ರೀಸ್ ಮಾಡ್ತಾರಾ ಅಥವಾ ಮರುಪರೀಕ್ಷೆ ಆಗುತ್ತಾ ಅಥವಾ ಮರು ಅಧಿಸೂಚನೆ ಆಗುತ್ತಾ, ಬೇರೆ ಬೇರೆ ಗೊಂದಲಗಳಿವೆ. ಬಟ್ ಅದೆಲ್ಲದಕ್ಕೂ ತೆರೆ ಬೀಳಬೇಕು ಅಂತಂದರೆ ಕೆ ಪಿ ಎಸ್ ಸಿ ಈ ಬಗ್ಗೆ ಒಂದು ಸ್ಪಷ್ಟನೆಯನ್ನು ಕೊಡಬೇಕು. ವಿಶೇಷವಾಗಿ ಫಲಿತಾಂಶವನ್ನು ಅವರು ಪ್ರಕಟ ಮಾಡುವ ಅವಸರವನ್ನು ತೋರ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಬೇರೆ ಬೇರೆ ಮೂಲಗಳಿಂದ ಸಿಕ್ಕಿದೆ. ಸೊ ಈಗ ಆಲ್ರೆಡಿ ಅವರು ಕೀ ಆನ್ಸರನ್ನು ಕೂಡ ಪ್ರಕಟ ಮಾಡಿದ್ದಾರೆ. ಬಟ್ ಕೀ ಆನ್ಸರ್ಗೆ ಅಬ್ಜೆಕ್ಷನ್ ಫೈಲ್ ಆದಮೇಲೆ ಅವರು ಇನ್ನೊಂದು ರಿವೈಸ್ಡ್ ಕೀ ಆನ್ಸರ್ನ ಬಿಡಬೇಕಿದೆ ಸದ್ಯದಲ್ಲೇ. ಸೊ ಒಟ್ಟಾರೆ ನ್ಯಾಯಾಲಯದ ಒಂದು ವಿಷಯದಲ್ಲಿ ಇವತ್ತು ಯಾವುದೇ ನಿಮಗೆ ಮಾಹಿತಿ ಇಲ್ಲ. ಸೊ ಅದರ ಜೊತೆ ಸಿ ಎಸ್ ಅವರ ಮೀಟಿಂಗ್ ಬಗ್ಗೆ ಕೂಡ ಇನ್ನೂ ಯಾವುದೇ ನಮಗೆ ಸ್ಪಷ್ಟನೆ ಸಿಕ್ಕಿಲ್ಲ. ಆ್ಯಂಡ್ ಮೀಟಿಂಗ್ ವಿಷಯದಲ್ಲಿ ಕೂಡ ಅರ್ಜೆನ್ಸಿ ಅವರು ತೋರಿಸ್ತಾ ಇಲ್ಲ, ಯಾವುದೇ ಅವಸರವನ್ನು ಕೂಡ ಮಾಡ್ತಾ ಇಲ್ಲ. ಕಾರಣ ಇದನ್ನು ದಿನೇ ದಿನೇ ಮುಂದೂಡ್ತಾ ಹೋಗಿ ಅಭ್ಯರ್ಥಿಗಳೆಲ್ಲರೂ ಕೂಡ ಈ ವಿಷಯದಿಂದ ವಿಮುಖ ಆಗಲಿ ಅನ್ನೋದೇನಾದರೂ ಅಭಿಪ್ರಾಯ ಇದೆಯೋ ಇಲ್ವೋ ಅಥವಾ ಏನು ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಒಟ್ಟಾರೆ ಒಂದಿಷ್ಟು ಜನರ ತಂಡ ತುಂಬ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಈ ಒಂದು ಕೋರ್ಟ್ ಪ್ರಕರಣದ ವಿಚಾರದಲ್ಲಿ ನಡೆಸ್ತಾ ಇದೆ. ಅವರೆಲ್ಲರಿಗೂ ಕೂಡ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ತೋರ್ತಾ ಇರುವಂಥ ಸಹಕಾರ ಕೂಡ ತುಂಬ ಅಭೂತಪೂರ್ವ ಆಗಿರೋದ್ರಿಂದ ಸೊ ಈ ವಿಷಯ ಖಂಡಿತವಾಗಿಯೂ ಎಲ್ಲರಿಗೂ ಕೂಡ ಒಂದು ಪಾಸಿಟಿವ್ ರಿಸಲ್ಟನ್ನು ಕೊಡಲಿ ಅನ್ನೋದು ಕೂಡ ನನ್ನ ಆಶಯ. ಧನ್ಯವಾದಗಳು.